ಒಂದ್ ಕೆಲಸ ಮಾಡೋಣ ಸರ್, ಈಗ ಫಾರೆಸ್ಟ್ನರ್ ಪರ್ಮಿಷನ್ ಬೇಡ ಅಂದ್ರೆ ನಾ ಡೈವರ್ಷನ್ ಮಾಡ್ಕೊಡ್ತೀನಿ ಸರ್.
ಯಾರಂತ ಹೇಳತ್ತಿಲ್ಲ ನಿಮಗ.
ಯಾಕಂದ್ರೆ ಅದು ನೋಡಿ ಸರ್, ಈಗ ಈಗ ಕೇಳಿ ಸರ್,
ಅಲ್ರಿ, ಈಗ ನೋಡ್ರಿ, ನೀವು ಮಾ- ನೀವು ಮಾತಾಡೋ ಮಟ್ಟ ನಾವು ನೀವು ಮಾತಾಡೋ ಮಟ್ಟ ನಾವು ನಿಂತು ನೀವು ಮಾತಾಡೋ ಮಟ್ಟ ನಾವು ನಿಂತೇವು, ನಾವು ಮಾತಾಡೋ ಮಟ್ಟ ನೀವು ತಡ್ಕೊಳ್ಳಿ.
ಆರ್ ಎಫ್ ಅವ್ರು ಮಾತಾಡ್ತಾರೆ.
ಏನ್ರಿ? ಈಗ ನೀವು ಕಾಂಟ್ರಾಕ್ಟರ್ ಸುದ್ದಿ ಹೇಳಿ, ಈ ಕಾಂಟ್ರಾಕ್ಟರ್ ಮಾಡತ್ತವಂತ ನೀವು ಕಳಿಸ್ತವಂತ ಹೇಳ್ಕೊಳ್ಳಿ. ನೀವು ಸರಿಯಾಗಿ ಕಾಂಟ್ರಾಕ್ಟರ್ಗೆ ಅವ್ರಿಗೆ ನೀವು ಬಿಲ್ ಮಾಡಿ ಕೊಟ್ರೆ ಅವ್ರೇ ಬಿಲ್ ಮಾಡೋದಿಲ್ಲ. ಅವ್ರಿಗೆ ನೀವು ಬಿಲ್ ಮಾಡಿ ಕೊಡ್ಬೇಕ. ಆರು ತಿಂಗಳ ವರ್ಷ ಆಯ್ತು, ಆಯ್ತು.
ಸರ್ ಸರ್ ಕಾಂಟ್ರಾಕ್ಟರ್ ಕೆಲಸ ಮಾಡಿದ್ಮೇಲೆ ಬಿಲ್ ಮಾಡ್ಕೊಡ್ಬೇಕು ಸರ್. ಕಾಂಟ್ರಾಕ್ಟರ್ ಮೊದಲೇ ಬಿಲ್ ಮಾಡ್ಕೊಡಕ್ ಬರಂಗಿಲ್ಲ.
ಮೊದಲು ಬಿಲ್ ಮಾಡ್ಕೊಡಂತ ಹೇಳತ್ತಿಲ್ಲ ನಿಮಗ.
ಫಾರೆಸ್ಟ್.
ಕೊಟ್ಟು ಮಾತಾಡ್ರಿ, ಹೊರಗಾಡ್ರಿ, ಕೊಟ್ರೆ ಅವ್ರು ಮಾಡಕತ್ರಿ.
ಟೆಂಪರರಿ ಡೈವರ್ಷನ್
ಅಲ್ಲಿ ತುಂಬಾ ಕ್ರಿಟಿಕಲ್ ಇದೆ ಸರ್. ಆಕ್ಚುಲಿ ಹೇಳ್ತೀನಿ ನಾನು, ಯಾಕಂತಂದ್ರೆ ಅಲ್ಲಿ ತುಂಬಾ ಕ್ರಿಟಿಕಲ್ ಇದೆ. ಯಾಕಂದ್ರೆ ನಾವು ಡೈವರ್ಷನ್ ನ ಲೆಫ್ಟಿಗೆ ತಗೋಬೇಕು, ರೈಟಿಗೆ ತಗೋಬೇಕು ಅಂತ ಹೇಳಿ ಅವ್ನ ಕರ್ಕೊಂಡೆ ನಾವು ಡಿಸಿಷನ್ ತಗೋಬೇಕು ಸರ್ ಅಲ್ಲಿ. ಅಂದ್ರೆ ಏನು, ವೆಹಿಕಲ್ ನೀಟಾಗಿ ಸ್ಮೂತ್ ಆಗಿ ಮೂವ್ಮೆಂಟ್ ಆಗ್ಬೇಕು. ಯಾಕಂದ್ರೆ ಅದು ಕರುವಿನಲ್ಲಿದೆ ಬ್ರಿಡ್ಜ್ ಬಿದ್ದೋಗಿರೋದು. ಹಂಗಾಗಿ ಅಲ್ಲಿ ಏನಿದೆ, ಮರಗಳಿದಾವೆ, ಮರಗಳು ಕಡಿಬೇಕಾಗುತ್ತೆ
ಅಲ್ರಿ ಸಾಹೇಬ್ರ, ಆಗ್ಲೇ ಮೂರ್ ತಿಂಗಳಾತ, ಇನ್ನೂ ವಿಷಯ ಮಾಡಲ್ಲ ನೀವು.
ಸರ್. ಈಗ ಈಗ ಗ್ರಾಂಟ್ ಗ್ರಾಂಟ್ ತಗೊಂಡು ಟೆಂಡರ್ ಕರೆದು ಎಲ್ಲ ಇದು ಮಾಡಿದೀವಿ ಸರ್. ಹಂಗಾಗಿ ಲೇಟ್ ಆಗಿದೆ ಸರ್.
ಬ್ರಿಡ್ಜ್ ಬಿದ್ದ ಎಷ್ಟು ದಿವಸ ಆಗೈತದ?
ಸರ್
ಬ್ರಿಡ್ಜ್ ಬಿದ್ದ ಎಷ್ಟು ದಿವಸ ಆಗೈತೆ ಅದು?
ಸರ್ ಬ್ರಿಡ್ಜ್ ಬಿದ್ದಾಗಿಂದಲೂ ಪ್ರಯತ್ನ ಮಾಡಿ ಸರ್ಕಾರದಿಂದ ಗ್ರಾಂಟ್ ತಗೊಂಡು
ಯಾಕೆ ಆಗುದಿಲ್ಲ ಅದ?
ಇನ್ನು ಪರ್ಮಿಷನ್ ಬೇಕಾ, ಅದ್ ಬೇಕಾ ಅಂತ ಕುಂತ್ರಿ.
ಅಲ್ರಿ, ಸುಮಾರು ಮೂರ್ ನಾಲ್ಕು ಚಾರ್ಜ್ ಬಂದ್ರೆ ಏನಾಗ್ಬೇಕು ಪರಿಸ್ಥಿತಿ ಇದೆ. ಬ್ರಿಡ್ಜ್ ಬಂದ ಎರಡೆರಡು ವರ್ಷ ಆದ್ರೂ ಕೆಲಸ ಮುಗುದಿಲ್ಲ ಹೆಂಗಲ್ಲ?
ಸರ್ ಈಗ ಸರ್ ನಾವು ಡೈವರ್ಷನ್ ಮಾಡಿದ್ರೆ ಬೈಕ್
ಡೈವರ್ಷನ್ ಫಾರೆಸ್ಟ್ ಅವರು ನೀವು ಒಂದ್ಸತಿ ಪ್ಲಾನ್ ಮಾಡಿಕೊಂಡು ಆಲ್ಟರ್ನೇಟ್ ರೂಟ್ ಮಾಡಬೇಕು. ಇನ್ನೊಂದು ಅವ್ರು ಕೇಳ್ತಾ ಇರೋದು.
ಏ ಎಲ್ಲಿ ಕೇಳ್ರಿ, ಕೂತ್ಕೊಳ್ರಿ, ಸರ್ ಮಾತಾಡ್ತಾರೆ, ಕೂತ್ಕೊಳ್ಳಿ, ಸರ್ ಮಾತಾಡ್ತಾರೆ. ಹಾಕಿ ನೀರ್ ಪಾಸ್ ಮಾಡಿ ಮೇಲ್ಗಡೆ ಒಂದಷ್ಟು ಭರ್ತಿಯನ್ನ ಹಾಕಿ ಚಕ್ಕಡಿ ಮತ್ತು ವೆಹಿಕಲ್ ದಾಟುವ ತರ ಮಾಡೋದಕ್ಕೆ ಅವಕಾಶ ಇದೆಯಾ? ಇದ್ರೆ ಮಾಡಿಕೊಡಿ.
ಸರ್ ಅದನ್ನೇ ಅದನ್ನೇ ಹೇಳಿದ್ದೀನಿ ಸರ್. ನಾನೀಗ ಡೈವರ್ಷನ್ ಮಾಡ್ಲಿಕ್ಕೆ ಅವಕಾಶ ಇದೆ ನನಗೆ.
ಸರ್, ಅದೇನು ಬೇಡ. ಸರ್, ಅದೇನು ಬೇಡ.
ಫಾರೆಸ್ಟ್ ನವ್ರ ಅವಕಾಶ ಇದು ಮಾಡ್ಕೊಟ್ರೆ ನಾವು ಮಾಡ್ಕೊಡ್ತೀವಿ.
ಅದೇನು ಸರ್, ನಾವು ರೈತರು ಒಪ್ಪೋದಿಲ್ಲ ಸರ್.
ಅದಕ್ಕೆ ನಾನು ಹೇಳಿದ್ನಲ್ಲ ಬೈಕು ಮತ್ತೆ
ಟೈಮಲ್ಲಿ ಮಾಡ್ಕೊಡ್ತೀರಾ ಇದು?
ಹಲೋ ಸರ್, ನಾವು ಒಪ್ಪೋದಿಲ್ಲ
ಎಷ್ಟು ಟೈಮಲ್ಲಿ ಮಾಡ್ತೀರಾ?
ಸರ್ ಅದು ಇಮಿಡಿಯೇಟ್ ಮಾಡ್ತೀವಿ ಅದೇ, ಯಾಕಂದ್ರೆ ಬ್ರಿಡ್ಜ್ ಸ್ಟಾರ್ಟ್ ಮಾಡ್ತೀವಲ್ಲ ನಾವು ಅದನ್ನ.
ರೈತರು.